ಅಲ್ಲಿ ರಾಹುಲ್ ಗಾಂಧಿ ರೈತರ ಜೊತೆ ವ್ಯವಸಾಯ ಮಾಡ್ತಾರೆ, ಇಲ್ಲಿ ಅದೇ ಕಾಂಗ್ರೆಸ್ ರೈತರ ಭೂಮಿಯನ್ನ ಬಲವಂತವಾಗಿ ಕಬಳಿಸ್ಕೊಳ್ಳಕ್ ಹೊರಟಿದೆ.
ಒಳಗಡೆ ಏನಾದ್ರು ಮಸಲತ್ತು ನಡೀತಾ ಇದೆ. ಯಾರು ಮುಖ್ಯಮಂತ್ರಿಗಳಲ್ಲಿ?
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜೆಪಿ ಸರ್ಕಾರ ಭೂಸ್ವಾಧೀನ ಮಾಡ್ಕೊಳಕ್ ಹೊರಟಾಗ ರೈತರ ಪರ ಇದೇ ಸಿದ್ದರಾಮಯ್ಯ ನಿಂತಿದ್ರು. ಆದ್ರೆ ಇವತ್ತು ಅದೇ ರೈತರ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಮಾಡ್ತಿರೋದೇನು?
ಸಿದ್ದರಾಮಯ್ಯ ಸರ್ಕಾರ ಕೆಲವೇ ದಿನಗಳಲ್ಲಿ ಉರುಳುತ್ತದೆ. ಸಿದ್ದರಾಮಯ್ಯನವರಿಗೆ ನೀವು ಈ ರೈತನ ಅನ್ನ, ಈ ನೆಲದ ನೀರು ಕುಡಿತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ ಸ್ವಲ್ಪ ಇದ್ರೆ ಏನು ಸಾವಿರದ ನೂರ ಎಪ್ಪತ್ತೈದು ಜೊತೆಗೆ ಕರ್ನಾಟಕದ ಯಾವುದೇ ಮೂಲದ ಒಂದು ಇಂಚು ಭೂಮಿನೂ ನಾವು ಕೊಡಲ್ಲ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ.
ಅಭಿವೃದ್ಧಿ ಹೆಸರಲ್ಲಿ ರೈತರ ಭೂಮಿಗಳನ್ನ ಕಬಳಿಸ್ತಾ ಹೋದ್ರೆ ಮುಂದೊಂದು ದಿನ ಹೊಟ್ಟೆಗೆ ಅನ್ನವಲ್ಲ ಮಣ್ಣು ತಿನ್ಬೇಕಾಗುತ್ತೆ.
ಭೂಮಿಗೆ ಬೆಲೆ ಆದ್ರೆ ನಿಮ್ ಬೊಕ್ಸ ತುಂಬುತ್ತೆ, ನಿಮ್ ಜೊತೆ ಹುನ್ನಾರ ಮಾಡೋರು ಜೋಬ್ ತುಂಬುತ್ತೆ.
ಅಂದು ಬಿಜೆಪಿಯವರನ್ನ ನೀವೇ ರೈತ ವಿರೋಧಿ ಸರ್ಕಾರ ಅಂದಿದ್ರಿ, ಇವತ್ತು ನಿಮ್ಮನ್ನ ಏನಂತ ಕರಿಬೇಕು?
ಅಂತ ರೈತನ ಅನ್ನ ಕಿತ್ಕೊಂಡಂತ ನೀತಿಗೆಟ್ಟ ಸರ್ಕಾರಕ್ಕೆ ನಾವು ಇವತ್ತು ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ನಾವು ವಿರೋಧ ವ್ಯಕ್ತಪಡಿಸ್ತೀವಿ.
ಕಾರ್ಪೊರೇಟ್ ಕಂಪನಿಗಳ ಲಾಭಕ್ಕೆ ನಮ್ಮ ರೈತರ ಬದುಕುಗಳೇಕೆ ಬೀದಿ ಪಾಲಾಗಬೇಕು ಸ್ವಾಮಿ?
ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಈ ಸರ್ಕಾರ ಮುಂದುವರಿಬೇಕು ಅಂತಂದ್ರೆ ರೈತರ ಸುದ್ದಿಗೆ ಬರಬೇಡಿ, ಬಾಯಿ ಮುಚ್ಕೊಂಡು ನಿಮ್ಮ ಹೊಲಸು ರಾಜಕೀಯವನ್ನ ನೀವು ಮಾಡ್ಕೊಳ್ಳಿ.
ನಾವೇಕೆ ಸಿದ್ದರಾಮಯ್ಯ ಕಾಣೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದೀವಿ ಗೊತ್ತಾ?
ಎಲ್ಲಪ್ಪ ಅಚ್ಚೇ ದಿನ, ಎಲ್ಲಿದೆ ಒಳ್ಳೆ ದಿನಗಳು?
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. ದೇವನಹಳ್ಳಿ ಚಲೋ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅತಿ ದೊಡ್ಡ ಸಂಕಷ್ಟವನ್ನ ತಂದೊಡ್ಡಿದೆ. ಈ ಹಿಂದೆ ಯಾವತ್ತೂ ಕೂಡ ಸಿದ್ದರಾಮಯ್ಯನವರ ವಿರುದ್ಧ ರೈತರು ಇಷ್ಟು ದೊಡ್ಡ ಮಟ್ಟಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿರ್ಲಿಲ್ಲ. ಅಷ್ಟೇ ಅಲ್ಲ, ಅವರ ಒಂದು ಸರ್ಕಾರದ ವಿರುದ್ಧ ಹೋರಾಟವನ್ನು ಕೂಡ ಕೈಗೆತ್ತಿಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ಸಿದ್ದರಾಮಯ್ಯ ಖುದ್ದು ಸಿಎಂ ಆಗಿದ್ರು ಕೂಡ ರಾಜ್ಯದ ರೈತರು ಈ ಒಂದು ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರದ ಆ ಒಂದು ನೀತಿಗೆ ಕೆಂಡಾಮಂಡಲ ಆಗಿದ್ದಾರೆ. ಇಷ್ಟಕ್ಕೂ ಸಿದ್ದು ಸರ್ಕಾರದ ವಿರುದ್ಧ ರೈತರೇಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕೆ ನಾವು ಸಿದ್ದರಾಮಯ್ಯ ಕಾಣೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದೀವಿ ಅನ್ನೋದರ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಜೊತೆಗೆ Facebook ಮತ್ತು ಇನ್ಸ್ಟಾದಲ್ಲಿ Anveshane ಪೇಜ್ ಅನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು. ಆ ಒಂದು ಸಮಯದಲ್ಲಿ ಅಭಿವೃದ್ಧಿಗೋಸ್ಕರ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ಭಾಗದಲ್ಲಿರ್ತಕ್ಕಂಥ ಹದಿಮೂರು ಹಳ್ಳಿಗಳಲ್ಲಿ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿಯನ್ನ ಭೂಸ್ವಾಧೀನ ಮಾಡ್ಕೋಬೇಕು ಅಂತ ಹೇಳಿ ಒಂದು ಆದೇಶವನ್ನ ಹೊರಡಿಸಿದ್ರು. ಇನ್ನು ಫಲವತ್ತಾಗಿರ್ತಕ್ಕಂಥ ಕೃಷಿ ಭೂಮಿಯಲ್ಲಿ ರೈತರು ವ್ಯವಸಾಯ ಮಾಡ್ತಾ ಇದ್ದಾರೆ, ಬೆಳೆ ತೆಗಿತಾ ಇದ್ದಾರೆ, ನೀರಾವರಿ ಚೆನ್ನಾಗಿದೆ, ಒಳ್ಳೆಯ ಫಸಲು ಕೂಡ ಬರ್ತಾ ಇದೆ. ಅಂತಹ ಭೂಮಿಯನ್ನ ಸರ್ಕಾರ ಅಭಿವೃದ್ಧಿ ಹೆಸರಲ್ಲಿ ವಶ ಮಾಡಿಕೊಂಡು ಯಾವುದೋ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಕೊಡೋದಕ್ಕೆ ಮುಂದಾದಾಗ ಅದರ ವಿರುದ್ಧ ಅಲ್ಲಿರ್ತಕ್ಕಂಥ ರೈತರು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ರು. ಆಗ ಕೇವಲ ರೈತರು ಮಾತ್ರವಲ್ಲ, ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯನವರು ಕೂಡ ಅಂದಿನ ಸರ್ಕಾರದ ಈ ನೀತಿಯನ್ನ ವಿರೋಧಿಸಿದ್ರು. ರೈತರ ಭೂಮಿಯನ್ನ ವಶಪಡಿಸಿಕೊಳ್ಬಾರ್ದು ಅಂತ ಹೇಳಿ ಪಟ್ಟಿಡಿದ್ರು. ಅದ್ರ ಜೊತೆಗೆ ನಾವೇನಾದ್ರೂ ಅಧಿಕಾರಕ್ಕೆ ಬಂದು ನಾನು ಸಿಎಂ ಆದ್ರೆ ಈ ಒಂದು ಆದೇಶವನ್ನ ರದ್ದು ಮಾಡ್ತೀನಿ ಅಂತ ಹೇಳಿ ಕೂಡ ಅವತ್ತು ರೈತರಿಗೆ ಭರವಸೆ ಕೊಟ್ಟರು.
ಬೇಕಾ ಸಿದ್ದರಾಮಣ್ಣ ನಿಮ್ಗೆ? ಕರ್ನಾಟಕದ ರೈತರ ಬಾಯಿಂದ ಧಿಕ್ಕಾರ ಕೂಗಿಸ್ಕೊಳ್ಳೋ ಪರಿಸ್ಥಿತಿಗೆ ಬರ್ಬೇಕಾ ನೀವು? ಕಿವಿ ಇಲ್ವಾ, ಹೃದಯ ಇಲ್ವಾ, ಮನಸ್ಸಾಕ್ಷಿ ಇಲ್ವಾ? ಅಹಿಂದ ಅಂತೀರಿ, ಜನಪರ ಅಂತೀರಿ, ರೈತ ಪರ ಅಂತೀರಿ. ಇದೇ ಹೋರಾಟದ ಮಧ್ಯ ವಿರೋಧ ಪಕ್ಷದಲ್ಲಿದ್ದಾಗ ಬಂದು ನೀವೇ ತಾನೇ ಮಾತು ಕೊಟ್ರಿ, ನೀವೇ ತಾನೇ ಮಾತು ಕೊಟ್ರಿ. ಮಾತಿಗೆ ನಿಲ್ತೀರಾ, ಮಾತಿಗೆ ತಪ್ತೀರಾ?
ಇನ್ನ ಇದೆಲ್ಲ ಆಗಿ ಸುಮಾರು ಮೂರು ವರ್ಷಗಳಾಗಿದ್ದಾವೆ. ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಆ ಭಾಗದಲ್ಲಿರ್ತಕ್ಕಂಥ ರೈತರು ಹೋರಾಟ ಮಾಡ್ತಾನೆ ಇದ್ದಾರೆ ಈ ಒಂದು ಆದೇಶದ ವಿರುದ್ಧ. ಆದ್ರೆ ಈ ಒಂದು ಎರಡು ದಿನದಿಂದ ಈ ರೈತರ ಹೋರಾಟ ತುಂಬಾ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಕೂಡ ರೈತರು ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಇದೇ ಸಿದ್ದರಾಮಯ್ಯನವರು ವಿಪಕ್ಷದ ನಾಯಕರಾಗಿದ್ದಾಗ ಯಾವ ಆದೇಶವನ್ನ ನಾವು ರದ್ದು ಮಾಡ್ತೀವಿ ಅಂತ ಹೇಳಿದ್ರು ಮತ್ತೆ ಅದೇ ಆದೇಶವನ್ನ ಜಾರಿ ಮಾಡಕ್ ಹೊರಟಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಮೂರು ಹಳ್ಳಿಗಳಿಗೆ ಸೇರಿರ್ತಕ್ಕಂತಹ ನಾನೂರು ಚಿಲ್ಲರೆ ಎಕರೆ ಭೂಮಿಯನ್ನ ಬಿಟ್ಟು ಉಳಿದಂತ ಭೂಮಿಯನ್ನ ಭೂ ಸ್ವಾಧೀನ ಪ್ರಕ್ರಿಯೆ ಅಡಿಯಲ್ಲಿ ವಶ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಸೊ ಸರ್ಕಾರ ಮಾಡೋ ಕೊಟ್ಟಿರ್ತಕ್ಕಂತ ಈ ಒಂದು ಕೆಲಸಕ್ಕೇನೆ ರೈತರು ಕೂಡ ತುಂಬಾ ದೊಡ್ಡ ಮಟ್ಟಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಕೂಡ ಕೆಂಡಾಮಂಡಲವಾಗಿರೋದು.
ಹಣ ದೋಚ್ಬೇಕು, ಹಣ ತಿನ್ಬೇಕು ಎಲ್ಲ. ಇವತ್ತು ಯಾರು ಇವರು ಅನ್ನ ತಿನ್ನಲ್ಲ, ಇವ್ರಿಗೆ ಮನುಷ್ಯತ್ವ ಅನ್ನೋದಿಲ್ಲ. ಎಲ್ಲರೂ ಎಂಜಲ್ ಕಾಸು ಕೈ ಒಡ್ಡಿ ಎಲ್ಲರೂ ರಾಜಕಾರಣಿಗಳು, ಎಂ ಎಲ್ ಎ ಇಂದ ಹಿಡಿದು ಎಲ್ಲರೂ ಇವತ್ತು ನನ್ನ ಮಕ್ಕಳು ದುಡ್ಡು ಮಾಡಬೇಕು ಅನ್ನೋದೇ ಹೊರತು ಅವ್ರಿಗೆ ಈ ದೇಶದ ಈ ರೈತರ ಅಭಿವೃದ್ಧಿ ಮುಖ್ಯವಲ್ಲ. ಸಿದ್ದರಾಮಯ್ಯ ಸರ್ಕಾರ ಕೆಲವೇ ದಿನಗಳಲ್ಲಿ ಉರುಳುತ್ತದೆ. ಜೊತೆಗೆ ಇನ್ನೂ ಮುಂದುವರೆದ್ರೆ ಎಲ್ಲಾ ಜಿಲ್ಲೆಗಳ ಕೇಂದ್ರಗಳು ನಾವು ಪೊರಕೆ ಮತ್ತು ಬಾರ್ಕೋಲ್ ಚಳುವಳಿನ ಕೈಗೆ ತಗೋಬೇಕಾಗುತ್ತೆ. ಹಾಗಾಗಿ ಸಿದ್ದರಾಮಯ್ಯನವರಿಗೆ ನೀವು ಈ ರೈತನ ಅನ್ನ ಈ ನೆಲದ ನೀರು ಕುಡಿತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ ಸ್ವಲ್ಪ ಇದ್ರೆ ಏನು ಸಾವಿರದ ನೂರ ಎಪ್ಪತ್ತೈದು ಜೊತೆಗೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಒಂದು ಇಂಚು ಭೂಮಿನೂ ನಾವು ಕೊಡಲ್ಲ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ. ಅವ್ರ ಹತ್ರ ಹೋಗಿ ಗುಲಾಮರಾಗ ಬದಲು ನಮ್ಮ ಭೂಮಿಯಲ್ಲಿ ಪ್ರಾಣ ಬಿಟ್ಟರು ನಾವು ಜಮೀನು ಕೊಡಲ್ಲ.
ಸ್ನೇಹಿತರೆ, ನಾವಿಲ್ಲಿ ಅಭಿವೃದ್ಧಿ ಹೆಸರಲ್ಲಿ ಕೃಷಿ ಭೂಮಿಗಳನ್ನ ಭೂ ಸ್ವಾಧೀನ ಮಾಡ್ಕೊಳ್ತಕ್ಕಂತಹ ಸರ್ಕಾರದ ಈ ನೀತಿಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಚರ್ಚೆ ಮಾಡಬೇಕು. ಇಲ್ಲಿವರೆಗೂ ಬಂದಿರತಕ್ಕಂತಹ ಎಲ್ಲಾ ಸರ್ಕಾರಗಳು ಕೈಗಾರಿಕಾ ಪ್ರದೇಶಗಳಿಗಾಗಿ ಇಲ್ಲವೇ ಉದ್ಯಮಗಳನ್ನ ಸ್ಥಾಪನೆ ಮಾಡೋದಕ್ಕೆ ಅಥವಾ ಬಂಡವಾಳಶಾಹಿಗಳನ್ನ ಕರೆದು ಅವರಿಗೆ ದೊಡ್ಡದಾಗಿ ರತ್ನಗಂಬಳಿ ಹಾಸೋದಿಕ್ಕೆ ಅವರು ಭೂ ಸ್ವಾಧೀನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಮಾಡ್ಕೊಂಡಿರೋದು ಎಲ್ಲಾ ಕೂಡ ರೈತರ ಫಲವತ್ತಾದ ಫಸಲು ಬರ್ತಕ್ಕಂತಹ ಕೃಷಿ ಭೂಮಿಗಳನ್ನ. ಅಂದ್ರೆ ರೈತರು ಒಂದ್ ಎಕರೆನೋ ಎರಡು ಎಕರೆನೋ ಅವ್ರಿಗೆ ಎಷ್ಟಿದೆಯೋ ಅಷ್ಟು ಜಮೀನಲ್ಲಿ ಕಷ್ಟಪಟ್ಟು ದುಡಿದು ಒಂದಷ್ಟು ಜೀವನ ಕಟ್ಕೊಂಡು ನೆಮ್ಮದಿಯಾಗಿ ಸುಖವಾಗಿ ರಾಜರಂತೆ ಇರ್ತಾರೆ. ಆದ್ರೆ ಆ ಭೂಮಿಗಳನ್ನ ನಾವು ಅಭಿವೃದ್ಧಿ ಮಾಡ್ತೀವಿ, ನಿಮ್ಗೆ ಇಷ್ಟು ಹಣ ಕೊಡ್ತೀವಿ ಅಂತೇಳಿ ಅವ್ರ ಕಡೆಯಿಂದ ಆ ಭೂಮಿಗಳನ್ನ ತಗೊಂಡು ಅದನ್ನ ಕಾರ್ಪೊರೇಟ್ ವ್ಯಕ್ತಿಗಳಿಗೆ ಅಥವಾ ಕೈಗಾರಿಕೋದ್ಯಮಿಗಳಿಗೆ ಕೊಡ್ತಾರೆ. ಇನ್ನು ಆ ಕೈಗಾರಿಕೋದ್ಯಮಿಗಳಿಗೆ ಕೊಡಬೇಕಾದ್ರೂ ಕೂಡ ಇಲ್ಲಿ ಕೈಗಾರಿಕೆಗಳು ಬಂದ್ರೆ ಸ್ಥಳೀಯವಾಗಿ ಉದ್ಯೋಗಗಳು ಸಿಗುತ್ತೆ. ಆ ಒಂದು ರೈತ ಕುಟುಂಬಗಳು ಯಾರು ಭೂಮಿ ಕಳ್ಕೊಂಡಿರ್ತಾರೆ ಅವರಿಗೆ ಒಂದು ಶೇಕಡ ಐವತ್ತು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು, ನಲವತ್ತು ಪರ್ಸೆಂಟು ಶೇಕಡವಾರುನಲ್ಲಿ ಉದ್ಯೋಗ ಕೊಡ್ತೀವಿ, ಅವರಿಗೆ ವಿದ್ಯಾರ್ಹತೆಗೆ ತಕ್ಕಂತೆ ನಾವು ಕೆಲಸ ಕೊಡ್ತೀವಿ ಅಂತೆಲ್ಲ ಭರವಸೆಗಳನ್ನ ಕೊಟ್ಟಿರ್ತಾರೆ. ಆದ್ರೆ ಇವತ್ತಿಗೂ ಕೂಡ ರಾಜ್ಯದಲ್ಲಿರ್ತಕ್ಕಂತಹ ಯಾವುದೇ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಕೈಗಾರಿಕೆಗಳನ್ನ ನೋಡಿ, ಇಲ್ಲ ಉದ್ಯಮಗಳನ್ನು ನೋಡಿ, ಇಲ್ಲ ರೈತರ ಭೂಮಿಗಳನ್ನ ವಶಕ್ಕೆ ಪಡ್ಕೊಂಡು ಅಲ್ಲಿ ಬೆಳೆದಿರ್ತಕ್ಕಂಥ, ಅಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಉದ್ಯಮಗಳನ್ನ ನೋಡಿ, ಅಲ್ಲಿ ಸ್ಥಳೀಯರಿಗೆ ಯಾವುದೇ ಆದಂತಹ ಕೆಲಸಗಳು ದೊಡ್ಡ ಮಟ್ಟದಲ್ಲಿ ಸಿಕ್ಕಿರಲ್ಲ, ಅಲ್ಲಿ ಉದ್ಯೋಗ ಕೂಡ ಸೃಷ್ಟಿಯಾಗಿರಲ್ಲ. ಎಷ್ಟೋ ಜನ ರೈತರು ಈ ಅಭಿವೃದ್ಧಿ ಹೆಸರಲ್ಲಿ ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಈ ಒಂದು ಕೆಲಸಕ್ಕೆ ತಮ್ಮ ಭೂಮಿಗಳನ್ನ ಕಳೆದುಕೊಂಡು ಬೆಂಗಳೂರಿನಂತಹ ಮಹಾನಗರಗಳಿಗೆ ಬದುಕು ಕಟ್ಕೊಳ್ಳೋದಕ್ಕೆ ವಲಸೆ ಬರ್ತಾ ಇದ್ದಾರೆ.
ಸಾವಿರದ ಏಳ್ನೂರ ಎಪ್ಪತ್ತು ಎಕರೆ ಜಮೀನನ್ನ ಇದ್ದಕ್ಕಿದ್ದಾಗೆ ಇವರು ನಮ್ಮ ಕಡೆಯಿಂದ ಕಸ್ಗಂತವ್ರೆ. ನಾವು ಆ ಜಮೀನ್ ಬಿಟ್ರೆ ಬೇರೆ ನಮ್ಗ ಬೇರೆ ಕಡೆ ಜಮೀನಿಲ್ಲ. ಆ ಜಮೀನ್ ಬಿಟ್ಮೇಲೆ ನಾವು ಕೂಲಿಗೆ ಹೋಗ್ಬೇಕಾದ್ರೆ ನಾವು ಕೆಲಸ ಕೊಡ್ತೀರಿ ಕೆಲಸ ಕೊಡ್ತೀರಿ ಅಂತವ್ರೆ. ನಮ್ಗೆ ಕೊಡ್ತಾ ಇರೋದೇನು ಕೆಲಸ? ಬಾತ್ರೂಮ್ ಕ್ಲೀನ್ ಮಾಡೋದು, ಇಲ್ಲಾಂದ್ರೆ ಸೆಕ್ಯೂರಿಟಿ ಕೆಲಸ ಕೊಡೋದು. ಕೆಲವು ದಿವಸ ಕೆಲವು ದಿವಸ ಕಳೆದ ತಕ್ಷಣ ಅದು ಇಲ್ಲ. ಈ ಥರ ಇಲ್ಲಿ ನಮ್ಮ ಊರು ಸುತ್ತಮುತ್ತ ಆಗ್ತಾರ ನಡೀತಾರಂಥ ಕೆಲಸಗಳು. ನಾವು ಆ ಜಮೀನ್ ಬಿಟ್ರೆ ನಾವು ದುಡ್ಡು ತಿಂತಾರೋ ಆ ಜಮೀನಲ್ಲೇ ಹತ್ತಾರು ವರ್ಷದಿಂದ ನಮ್ಮ ತಂದೆಯವ್ರ ತಲೆಮಾರಿಂದ ನಾವು ದುಡ್ಕೊಂಡು ತಿನ್ಕೊಂಡು ಬರ್ತಾ ಇದ್ದೀವಿ. ನಾವು ಹತ್ತು ಜನ ಕಳಿಸ್ತಾ ಇದ್ದೀವಿ. ಹಣ್ಣು ತರಕಾರಿ ಪ್ರತಿಯೊಂದೂ ಹಾಲು ಎಲ್ಲ ಬ ನಾವು ನಮ್ಮ ಕಡೆಯಿಂದ ಸರಬರಾಜು ನಾವು ಕಳಿಸ್ತಾ ಇದ್ದೀವಿ. ಅಂಥದ್ದು ನಾವು ಆ ಜಮೀನು ನಾವು ಕಳ್ಕೊಂಡ್ರೆ ಬೇರೆ ನಮ್ಗೆ ಬದುಕೋದಕ್ಕೆ ದಾರಿ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ನಮ್ಮ ನಾವು ದುಡಿತಾ ಇರೋ ಭೂಮಿ ನಮಗೆ ಬಿಡ್ರಿ ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಇಲ್ಲಿ ಬಂದ್ ಪಾಪ ಅವ್ರು ಏನ್ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಕ್ಯಾಬ್ ಓಡಿಸ್ತಾ ಇದಾರೆ, ಇಲ್ಲ ಯಾವ್ದಾದ್ರು ಅಪಾರ್ಟ್ಮೆಂಟ್ಗಳ ಹತ್ರ ಕೆಲಸ ಮಾಡ್ತಾ ಇರ್ತಾರೆ, ಕೂಲಿ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ವಾಚ್ಮ್ಯಾನ್ ಕೆಲಸಗಳು ಮಾಡ್ತಾ ಇರ್ತಾರೆ. ಹೀಗೆ ಅಸಂಘಟಿತ ಕ್ಷೇತ್ರಗಳಲ್ಲಿ ಸುಮಾರು ರೈತರು ತಮ್ಮ ಭೂಮಿಗಳನ್ನ ಕಳ್ಕೊಂಡು ನಗರಗಳಿಗೆ ಬಂದು ತಮ್ಮ ಜೀವನ ನಡೆಸ್ತಾ ಇದ್ದಾರೆ. ಹೋಗ್ಲಿ, ಸರ್ಕಾರ ಕೈಗಾರಿಕಾ ಪ್ರದೇಶಗಳಿಗಾಗಿ ಆಕ್ರಮಿಸಿಕೊಂಡಿರ್ತಕ್ಕಂಥ, ಅಂದ್ರೆ ರೈತರಿಂದ ತೆಗೆದುಕೊಂಡಿರ್ತಕ್ಕಂಥ ಭೂಮಿಗಳಲ್ಲಿ ಸರಿಯಾದ ರೀತಿಯಾದಂತಹ ಕೈಗಾರಿಕೆಗಳು ತಲೆ ಎತ್ತಿದವ, ಅವು ಯಾವ ರೀತಿ ನಿರ್ವಹಣೆ ಆಗ್ತಾ ಇದಾವೆ, ಆ ಒಂದು ಕೈಗಾರಿಕೆಗಳ ತ್ಯಾಜ್ಯ ನೀರನ್ನ ಯಾವ ರೀತಿ ಡಿಸ್ಪೋಸ್ ಮಾಡ್ತಾ ಇದ್ದಾರೆ, ಸೊ ಇವುಗಳ ಬಗ್ಗೆ ಸರ್ಕಾರ ಏನಾದ್ರೂ ಮಾನಿಟರ್ ಮಾಡ್ತಾ ಇದೆಯಾ ಅಂದ್ರೆ ಇದನ್ನು ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ನೀವು ಬೇಕಾದ್ರೆ ರಾಜ್ಯದ ಯಾವುದೇ ಕೈಗಾರಿಕಾ ಪ್ರದೇಶಕ್ಕೆ ಹೋಗಿ ನಿಮಗೆ ಅಲ್ಲಿ ಇರ್ತಕ್ಕಂಥ ಕೈಗಾರಿಕೆಗಳಿಂದ ಹೊರಬರ್ತಕ್ಕಂಥ ತ್ಯಾಜ್ಯ ನೀರುಗಳು ರೈತರ ಎಷ್ಟೋ ಭೂಮಿಗಳಿಗೆ ಹೋಗ್ತಾ ಇದಾವೆ, ಕುಡಿಯುವ ನೀರಿನ ಮೂಲಗಳಿಗೆ ಸೇರ್ತಾ ಇದಾವೆ. ಅಲ್ಲಿರ್ತಕ್ಕಂಥ ರೈತರು ನಿಜಕ್ಕೂ ಕೂಡ ಇದರಿಂದನೂ ಕಂಗಾಲಾಗ್ತಾ ಇದ್ದಾರೆ. ಇಂತಹ ಕೈಗಾರಿಕೆಗಳ ಸುತ್ತಮುತ್ತ ಇರ್ತಕ್ಕಂಥ ಎಷ್ಟೋ ರೈತರು ಸರಿಯಾದ ರೀತಿ ಫಸಲನ್ನು ಕೂಡ ಪಡೆಯಕ್ಕಾಗ್ತಾ ಇಲ್ಲ. ಸೊ ಇಷ್ಟೆಲ್ಲ ಗಂಭೀರವಾದ ಸಮಸ್ಯೆಗಳು ಈಗಿರ್ತಕ್ಕಂತಹ ಕೈಗಾರಿಕಾ ಪ್ರದೇಶಗಳಲ್ಲಿ ಈ ರೈತರ ಭೂಮಿಗಳನ್ನ ವಶಪಡಿಸಿಕೊಂಡು ಉದ್ಯಮಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಪ್ರದೇಶಗಳಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕಿದೆ. ಆದ್ರೆ ಈ ಎಲ್ಲಾ ಸಮಸ್ಯೆಗಳನ್ನ ಬದಿಗಿಟ್ಟು ಈ ಒಂದು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡದೆ, ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಕೊಂಡ್ಕೊಳ್ಳದೆ ಹೊಸ ಹೊಸದಾಗಿ ನೀವು ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀವಿ ಅಂತ ರೈತರ ಒಂದು ಭೂಮಿಗಳನ್ನ, ಅದರಲ್ಲೂ ಕೃಷಿಗೆ ಯೋಗ್ಯವಾದಂತಹ ಭೂಮಿಯನ್ನ ವಶಪಡಿಸಿಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಇದು ಯಾವ ರೀತಿಯಾದ ಅಭಿವೃದ್ಧಿ ಅನ್ನೋದನ್ನ ರಾಜ್ಯದ ಜನ ಹೇಳ್ಬೇಕು.
ಅಷ್ಟಕ್ಕೂ ನೀವೆಲ್ಲ ಜಮೀನ್ ಖರೀದಿ ಮಾಡಿ ಕೈಗಾರಿಕೆಯನ್ನ ಸ್ಥಾಪಿಸಿ ಹೊಟ್ಟೆಗೆ ಏನ್ ತಿಂತೀರಾ? ಅನ್ನ ತಿನ್ಬೇಕು ತಾನೆ. ಅನ್ನನೇನಾದ್ರೂ ಅಕ್ಕಿನೇನಾದ್ರೂ ಬೇರೆ ರೀತಿ ಏನಾದ್ರು ತಯಾರು ಮಾಡ್ಲಿಕ್ಕಾಗತ್ತಾ? ಇದು ಎಲ್ಲಾನು ಯಾರೋ ಬಿಲ್ಡರ್ಸ್ ಅನ್ನ ಸಾಕೋದಕ್ಕೆ ಮಾಡ್ತಾ ಇರೋವಂಥದ್ದು. ಯಾವುದೇ ಕಾರಣಕ್ಕೂ ಒಂದ್ ಅಡಿ ಜಾಗ ಸಹಿತ ಕೊಡೋಕೆ ಯಾರು ಸಿದ್ಧರಿಲ್ಲ. ಅದು ಎಲ್ಲಿವರೆಗೂ ಆದ್ರೂ ಹೋರಾಟ ಸರಿ. ನನ್ನೂರು ಚಿಲ್ಲರೆ ಎಕರೆ ಜಮೀನನ್ನ ನಿಮ್ಗೆ ಬಿಟ್ಕೊಡ್ತೀವಿ ಅಂತ, ನಿಮ್ಮ ಅಪ್ಪನ್ ಸೊತ್ತೇನಪ್ಪ ಪಾಟೀಲ್ ಸಾಹೇಬ್ರೆ ಅಂತ ನಾನು ನೇರವಾಗಿ ಅವರನ್ನೇ ಪ್ರಶ್ನೆ ಮಾಡ್ತೀನಿ. ನನ್ನ ಒಡವೆಯನ್ನ ನನಗೆ ಕೊಡ್ಲಿಕ್ಕೆ ನೀನ್ ಯಾರು? ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಈ ಸರ್ಕಾರ ಮುಂದುವರಿಬೇಕು ಅಂತಂದ್ರೆ ರೈತರ ಸುದ್ದಿಗೆ ಬರಬೇಡಿ. ಬಾಯಿ ಮುಚ್ಕೊಂಡು ನಿಮ್ಮ ಹೊಲಸು ರಾಜಕೀಯವನ್ನ ನೀವು ಮಾಡ್ಕೊಳ್ಳಿ. ನಮ್ಮ ರೈತರ ಬುಡಕ್ಕೆ ಬಂದ್ರೆ ಸರ್ವನಾಶ ಆಗೋಗ್ತೀರಾ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತೀವಿ.
ನಿಮ್ಗೆ ಇನ್ನೂ ಒಂದು ಶಾಕಿಂಗ್ ವಿಚಾರ ಹೇಳ್ಬೇಕು ಅಂದ್ರೆ, ಬೆಂಗಳೂರಂತಹ ಮಹಾನಗರದಲ್ಲೇ ಕೈಗಾರಿಕೆಗೋಸ್ಕರ ವಶಪಡಿಸಿಕೊಂಡಂತಹ ರೈತರ ಭೂಮಿಗಳೇನಿದಾವೆ, ಆ ಭೂಮಿಗಳನ್ನ ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿಗೆ ಕೊಟ್ಟು ಅಲ್ಲಿ ಕೈಗಾರಿಕೆಗಳ ಬದಲಾಗಿ ಮಾಲ್ಗಳು, ಅಪಾರ್ಟ್ಮೆಂಟ್ಗಳನ್ನ ಆ ಒಬ್ಬ ಖಾಸಗಿ ವ್ಯಕ್ತಿ ನಿರ್ಮಾಣ ಮಾಡ್ತಾನೆ. ಅದರಿಂದ ಸಾವಿರಾರು ಕೋಟಿ ದುಡಿತಾನೆ. ಆದ್ರೆ ಇಲ್ಲಿ ರೈತರಿಗಾಗೋ ಲಾಭ ಏನು? ಲಾಭ ಏನು ಅಂದ್ರೆ, ಅದೇ ಅಪಾರ್ಟ್ಮೆಂಟ್ಗಳ ಮುಂದೆ, ಅದೇ ಮಾಲ್ಗಳಲ್ಲಿ ಇದೇ ರೈತರ ಮಕ್ಕಳು, ಇದೇ ರೈತರು ಹೋಗಿ ಕೂಲಿ ಕೆಲಸ ಮಾಡಬೇಕು. ಹೇಗಿದೆ ನೋಡಿ ಪರಿಸ್ಥಿತಿ. ಅದೇ ರೈತ ತನ್ನ ಜಮೀನನ್ನ ತಾನೇ ಕಮರ್ಷಿಯಲ್ ಕನ್ವರ್ಟ್ ಮಾಡ್ಕೊಂಡು ನಾನೇನ ಮಾಡ್ತೀನಿ ಅಂದ್ರೆ ಅದಕ್ಕೆ ಸರ್ಕಾರ ಒಪ್ಪಿಗೆ ಕೊಡಲ್ಲ. ಆದ್ರೆ ಸರ್ಕಾರ ಅದನ್ನ ಸ್ವಾಧೀನ ಮಾಡ್ಕೊಂಡು ಕಮರ್ಷಿಯಲ್ ಕನ್ವರ್ಟ್ ಮಾಡಿ ಯಾವುದೋ ಖಾಸಗಿ ಒಬ್ಬ ವ್ಯಕ್ತಿಗೆ ಕೊಟ್ಟು ಅವನು ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ದುಡಿಯೋದಕ್ಕೆ ಬೇಕಾಗಿರ್ತಕ್ಕಂತಹ ಅನುಕೂಲವಾದ ಒಂದು ವಾತಾವರಣವನ್ನೇ ಅವ್ರು ಸೃಷ್ಟಿ ಮಾಡ್ಕೊಡ್ತಾರೆ. ಇದು ಯಾವ ರೀತಿಯಾದ ಅಭಿವೃದ್ಧಿ? ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತೀನಿ. ಸಿದ್ದರಾಮಯ್ಯನವರು ಸಿಎಂ ಆಗಿದ್ ಕೂಡಲೇ ಅನ್ನಭಾಗ್ಯ ಯೋಜನೆಗೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾ ಇಲ್ಲ ಅಂತ ಹೇಳಿ ದೊಡ್ಡ ಮಟ್ಟಕ್ಕೆ ಸುದ್ದಿ ಆಯ್ತು. ಆಗ ಸಿದ್ದರಾಮಯ್ಯನವರು ಕೂಡ ಕೇಂದ್ರ ಸರ್ಕಾರ ಬೇಕು ಅಂತಾನೆ ಈ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದೆ ಅಂತ ಹೇಳಿದ್ರು. ಕೇವಲ ಸಿದ್ದರಾಮಯ್ಯ ಮಾತ್ರವಲ್ಲ, ಕಾಂಗ್ರೆಸ್ನ ಪ್ರತಿಯೊಬ್ಬ ನಾಯಕರು ಇದನ್ನ ಹೇಳಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಕೇಂದ್ರ ಕೊಡಬೇಕಾಗಿರ್ತಕ್ಕಂಥ ಅಕ್ಕಿ ಪ್ರಮಾಣ ಎಷ್ಟಿದೆ, ಆ ಪ್ರಮಾಣದ ಅಕ್ಕಿಯನ್ನ ರಾಜ್ಯದ ರೈತರುಗಳಿಗೆ ನೀವು ತಿಂಗಳ ನಮ್ಮ ಅನ್ನಭಾಗ್ಯಕ್ಕೆ ಇಷ್ಟು ಅಕ್ಕಿ ಬೇಕಾಗುತ್ತೆ, ನೀವು ಇದನ್ನ ಯಾವ ರೀತಿಯಾಗಿ ಬೆಳೀತೀರೋ ಬೆಳೀರಿ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ, ನಮಗೆ ಇಷ್ಟು ರೇಟ್ ಕೊಡಿ ಅಂತೇಳಿ ಆ ರೈತರ ಹತ್ರ ಒಂದು ಒಪ್ಪಂದ ಮಾಡ್ಕೊಂಡು ಆ ರೈತರಿಗೆ ಕೆಲಸಗಳು ಕೊಡ್ಬೋದಾಗಿತ್ತ? ನೀವು ಕೊಡ್ತಕ್ಕಂತ ಉಚಿತ ಭಾಗ್ಯ ಏನಿದೆ ಅಷ್ಟಕ್ಕೂ ಬೇಕಾಗಿರ್ತಕ್ಕಂಥ ಅಕ್ಕಿ ನಮ್ಮ ರಾಜ್ಯದಲ್ಲೇ ನಮ್ಮ ರೈತರು ಬೆಳೀತಾ ಇದ್ರಲ್ವಾ? ಇಂತಹದ್ದೊಂದು ಕ್ರಿಯಾಶೀಲವಾದ ಯೋಜನೆಗಳನ್ನ ಯಾಕೆ ಸರ್ಕಾರಗಳು ಕೈಗೊಳ್ಳೋದಿಲ್ಲ? ಕೇವಲ ರೈತರ ಭೂಮಿಗಳನ್ನ ಮಾತ್ರ ವಶಪಡಿಸಿಕೊಂಡು ಅವುಗಳನ್ನ ಖಾಸಗಿ ವ್ಯಕ್ತಿಗಳಿಗೆ ಮಾತ್ರ ಕೊಡ್ತಕ್ಕಂತ ಈ ಒಂದು ನೀತಿಗಳು ಎಷ್ಟರ ಮಟ್ಟಿಗೆ ರಾಜ್ಯದ ಅಭಿವೃದ್ಧಿಗೆ ಸಹಕಾರ ಆಗುತ್ತೆ ಅನ್ನೋದನ್ನ ಒಮ್ಮೆ ನೀವೇ ಯೋಚನೆ ಮಾಡಿ.
ಕೆ ಎಚ್ ಮುನಿಯಪ್ಪನವ್ರಿಗೆ ನಮ್ಮ ದೇವನಹಳ್ಳಿ ತಾಲೂಕು ಬರದ ರೀತಿಯಲ್ಲಿ ಬೇಕಾದರೂ ಆಗ್ಬೋದು, ಏನೇ ಆದ್ರೂ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ನಮ್ಮ ಜಮೀನನ್ನ ಉಳಿಸ್ಕೊಂಡೇ ಉಳಿಸ್ಕೊಂತೀವಿ. ಇದೇ ಕೆ ಎಚ್ ಮುನಿಯಪ್ಪನವರೇ ನಿಮಗೆ ವಾರ್ನಿಂಗ್ ಕೊಡ್ತಾ ಇದೀವಿ, ನಮ್ಮ ಜಮೀನ್ ತಂಟೆಗೆ ಬರಬೇಡಿ. ಸಿದ್ದರಾಮಯ್ಯನವರೇ ನಮ್ಮ ಜಮೀನ್ ತಂಟೆಗೆ ಬಂದ್ರೆ ನೀವು ನಿಮ್ಮದು ಸರ್ಕಾರ ಉರುಳುತ್ತೆ ಅಂತಲೇ ಎಚ್ಚರಿಕೆ ಕೊಡ್ತಾ ಇದೀವಿ.
ಇನ್ನ ಪ್ರತಿ ಸಾರಿ ಹೊಸ ಸರ್ಕಾರ ಬಂದಾಗೆಲ್ಲ ಕೂಡ ಅಭಿವೃದ್ಧಿ ಹೆಸರಲ್ಲಿ ರೈತರ ಕೃಷಿ ಭೂಮಿಗಳ ಮೇಲೆನೆ ಹೋಗಿ ಬೀಳ್ತಾ ಇದ್ರೆ ನೀವು ಹೊಟ್ಟೆಗೆ ಏನ್ ತಿಂತೀರಾ? ಈಗಾಗಲೇ ಜನಸಂಖ್ಯಾ ಸ್ಫೋಟ ಜಾಸ್ತಿ ಆಗಿದೆ, ಆಹಾರದ ಉತ್ಪನ್ನ ಕಡಿಮೆ ಆಗಿದೆ, ಆಹಾರದ ಪದಾರ್ಥಗಳ ದರ ಜಾಸ್ತಿ ಆಗ್ತಾ ಇದೆ. ಇದರ ಮಧ್ಯೆ ರೈತರು ಬೆಳೀತಾ ಇರ್ತಕ್ಕಂಥ ಬೆಲೆಗಳಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಇಷ್ಟೆಲ್ಲಾ ಸಮಸ್ಯೆಗಳಿಗೆ ಒಂದು ವೈಜ್ಞಾನಿಕವಾದಂತಹ ಒಂದು ಪರಿಹಾರವನ್ನ ಕಂಡುಕೊಳ್ಳೋದು ಬಿಟ್ಟು ಅಂತಹ ಫಲವತ್ತಾದ ಭೂಮಿಗಳನ್ನೇ ನೀವು ವಶ ಮಾಡ್ಕೊಳ್ತಾ ಹೋದ್ರೆ ರೈತರು ಏನನ್ನ ಬೆಳೀತಾರೆ, ಜನ ಏನನ್ನ ತಿಂತಾರೆ ಅನ್ನೋದನ್ನು ಕೂಡ ಈ ಸರ್ಕಾರಗಳು ಆಲೋಚನೆ ಮಾಡಬೇಕು. ನೀವ್ ಹೇಳ್ಬೋದು ಕೇವಲ ಹದಿಮೂರು ಹಳ್ಳಿಗಳಲ್ಲಿ ಸಾವಿರದ ಏಳ್ನೂರ ಚಿಲ್ಲರೆ ಎಕರೆ ಹೋದ್ರೆ ಇಡೀ ರಾಜ್ಯದಲ್ಲಿ ಆಹಾರ ಉತ್ಪಾದನೆ ಕಡಿಮೆ ಆಗ್ಬಿಡುತ್ತಾ ಅಂತ. ಎಸ್, ಈ ಪಾಯಿಂಟ್ ಬರ್ತೀನಿ. ಇಲ್ಲಿವರೆಗೂ ರಾಜ್ಯದಲ್ಲಿ ಎಷ್ಟು ಕೈಗಾರಿಕಾ ಪ್ರದೇಶಗಳು ಬಂದಿದಾವೆ, ಎಷ್ಟು ಉದ್ಯಮಗಳು ಬಂದಿದಾವೆ, ಅದಕ್ಕೆ ಎಷ್ಟು ಲಕ್ಷ ಎಕರೆಗಳು ಹೋಗಿದಾವೆ ಅನ್ನೋದನ್ನ ಒಂದ್ಸರಿ ಚೆಕ್ ಮಾಡಿ ನೋಡಿ. ರಾಜ್ಯದಲ್ಲಿ ಆಹಾರ ಉತ್ಪಾದನೆ ಈ ಹಿಂದೆ ಎಷ್ಟಿತ್ತು, ಇವಾಗ ಎಷ್ಟಾಗಿದೆ ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ನಾವ್ ಹೇಳೋದಿಷ್ಟೇ, ಸಿದ್ದರಾಮಯ್ಯ ಅಂದ ಕೂಡಲೇ ನಮ್ ಕಣ್ಮುಂದೆ ಬರೋದು ಅಹಿಂದ ವರ್ಗದ ನಾಯಕ, ಶೋಷಿತ ಪರವಾಗಿ ಧ್ವನಿ ಎತ್ತುವ ನಾಯಕ, ರೈತರ ಪರವಾಗಿ ನಿಲ್ಲುವ ನಾಯಕ, ಬಡವರ ಪಾಲಿಗೆ ಭಾಗ್ಯ ತಂದಂತ ನಾಯಕ. ಸೊ ಹೀಗೆ ನಾವು ಸಿದ್ದರಾಮಯ್ಯನವ್ರನ್ನ ಹಲವು ಆಯಾಮಗಳಿಂದ ನೋಡ್ತಾ ಇರ್ತೀವಿ. ಅಂತಹ ಸಿದ್ದರಾಮಯ್ಯನವರು ಯಾಕೆ ರೈತರ ವಿರುದ್ಧವಾದಂತಹ ಈ ಒಂದು ಆದೇಶವನ್ನ ರದ್ದು ಮಾಡ್ತಾ ಇಲ್ಲ ಅನ್ನೋದೇ ಈಗ ನಮ್ಮ ಮುಂದೆ ಇರೋ ಪ್ರಶ್ನೆ. ಒಟ್ನಲ್ಲಿ ಒಂದು ಮಾತ್ರ ಸತ್ಯ, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು ಅಥವಾ ಬಿಜೆಪಿ ಸರ್ಕಾರ ಆಗಿರ್ಬೋದು, ಇವ್ರು ಯಾರು ಕೂಡ ರೈತರ ಪರವಾಗಿ ನಾವಿದೀವಿ, ರೈತರ ಸಂಕಷ್ಟಕ್ಕೆ ನಾವು ಬರ್ತೀವಿ, ರೈತರ ಆದಾಯವನ್ನ ಡಬಲ್ ಮಾಡ್ತೀವಿ, ಹೀಗೆ ಬರೀ ಭಾಷಣಗಳಲ್ಲಿ ಹೇಳ್ತಾರೆ ವಿನಃ ನಿಜವಾದ ರೈತರ ಸಂಕಷ್ಟಗಳನ್ನ ಇವ್ರು ಯಾರು ಅರ್ಥಕೊಳ್ಳೋದಿಲ್ಲ. ಯಾರು ಕೂಡ ರೈತರಿಗೆ ಆದಂತಹ ಆಗ್ತಾ ಇರ್ತಕ್ಕಂತಹ ಅನ್ಯಾಯಗಳನ್ನ ತಡೆಯೋಕ್ಕೂ ಹೋಗೋದಿಲ್ಲ. ಅಧಿಕಾರ ಇದ್ರು ಆ ಆದೇಶವನ್ನ ರದ್ದು ಮಾಡ್ತಕ್ಕಂತ ಪವರ್ ಅವ್ರಿಗಿದ್ರು ಆ ಆದೇಶವನ್ನ ರದ್ದು ಮಾಡದೆ ಯಾವುದೋ ಕಾರ್ಪೊರೇಟ್ ಕಂಪನಿಗಳ ಒಂದು ಲಾಬಿಗೆ ಮಣಿದು ಇವತ್ತು ರೈತರ ಭೂಮಿಗಳನ್ನ ಒಂದು ಸ್ವಾಧೀನ ಮಾಡ್ಕೊಳ್ಳೋಕೆ ಹೊರಟಿದೆಯಲ್ಲ. ಸೊ ಈ ಒಂದು ನೀತಿ ಪ್ರತಿಯೊಬ್ಬ ನಾಗರಿಕ ಪ್ರಜೆಯನ್ನು ಕೂಡ ಕೆರಳಿಸುವಂತೆ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಒಂದು ವೇಳೆ ಏನಾದ್ರೂ ಸರ್ಕಾರ ಈ ಭೂ ಸ್ವಾಧೀನ ಆದೇಶವನ್ನ ಕೈ ಬಿಡದೆ ಹೋದ್ರೆ ರಾಜ್ಯದ ರೈತರು ಇನ್ನೂ ದೊಡ್ಡ ಮಟ್ಟಕ್ಕೆ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನ ರಸ್ತೆಗಿಳಿದು ದೊಡ್ಡ ಮಟ್ಟಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಕೃಷಿ ಮಾಡೋ ಫಲವತ್ತಾದ ಭೂಮಿಗಳನ್ನ ಅವ್ರು ಕಳೆದುಕೊಳ್ಬಾರ್ದು ಅಂದ್ರೆ ನಾಡಿನ ಪ್ರತಿಯೊಬ್ಬರು ಕೂಡ ಈ ರೈತ ಹೋರಾಟಕ್ಕೆ ಕೈ ಜೋಡಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ. ಅದರ ಜೊತೆಗೆ ನೀವು ಕೂಡ ಈ ಸರ್ಕಾರದ ಈ ನಿಲುವಿನ ಬಗ್ಗೆ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ANVESHANE.